ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ದಿನದ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಮೊದಲನೇ ಅಧ್ಯಾಯ ಆರನೇ ವಚನ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವನ್ನು ನಾಶವಾಗುವುದು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ದಾವೀದ ಭಕ್ತರು ಹೇಳ್ತಿದ್ದಾರೆ, ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವನ್ನು ನಾಶವಾಗುವುದು ಎಂಬುದಾಗಿ. ಪ್ರಿಯರೇ, ದೇವರು ನೀತಿವಂತರ ಮಕ್ಕಳ ಜೀವಿತದಲ್ಲಿ ಬರುವಂತ ಪ್ರತಿಯೊಂದು ಕೇಡು ಗಂಡಾಂತರಗಳು ಸಮಸ್ಯೆಗಳು ಎಷ್ಟೇ ಇರ್ಲಿ, ಆದ್ರೆ ಅವರ ಮಾರ್ಗಗಳನ್ನು ರಕ್ಷಿಸ್ತಾರಂತೆ ಪ್ರಿಯರೇ. ಪ್ರಿಯರೇ, ನಾವು ದೇವರಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿದ್ದು, ನಾವು ನೀತಿವಂತರಾಗಿದ್ದು, ದೇವರಿಗೆ ಮೆಚ್ಚುಗೆ ಮೆಚ್ಚುಗೆ ಆಗಿರುವ ಮಕ್ಕಳಾಗಿ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತವನ್ನು ದೇವರು ಲಕ್ಷಿಸುವಂತರಾಗಿದ್ದರು ಪ್ರಿಯರೇ. ನಾವು ಅನ್ಕೋತೇವೆ, ನಮ್ಗೆ ಬಂದಂತ ಪರಿಸ್ಥಿತಿಗಳು ನೋಡಿ, ಸಮಸ್ಯೆಗಳು ನೋಡಿ ನಾವು ಅನ್ಕೋತೇವೆ, ದೇವ್ರೇ ನಾನು ನಿನ್ ದೃಷ್ಟಿಯಲ್ಲಿ ನೀತಿವಂತನಾಗಿ ಜೀವಿಸ್ತಿದ್ದೆ, ನನಗೆ ಯಾಕೆ ಇಂಥ ಸಮಸ್ಯೆ, ನನಗೆ ಯಾಕೆ ಇಂಥ ಕಷ್ಟ ಅಂತ ಹೇಳಿ ಅಂತ ಪರಿಸ್ಥಿತಿಗಳು ಎದುರಾದಾಗ ನಾವು ಭಯ ಪಡ್ತಾ ಇರ್ತೇವೆ ಪ್ರಿಯರೇ, ನಾವು ಚಿಂತಿಸ್ತಾ ಇರ್ತೇವೆ. ಆದ್ರೆ ಮುಂಜಾನೆ ಸಮಯ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿರ್ತಾರೆ ಪ್ರಿಯರೇ. ಯೆಹೋವ ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸ್ತಾರೆ ಎಂಬುದಾಗಿ. ಯೆಹೋವ ದೇವರು ನೀತಿವಂತರ ಮಾರ್ಗವನ್ನು ಲಕ್ಷಿಸುವಂತ ದೇವರು. ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಯಾವುದೇ ಸಮಸ್ಯೆಗಳಾಗಿರ್ಬೋದು, ಎಷ್ಟೇ ಶೋಧನೆಗಳಾಗಿರ್ಬೋದು, ಅವರ ಮಾರ್ಗಗಳೆಲ್ಲ ಇವ್ರು ನೋಡುವಂತ ದೇವರು ಪ್ರಿಯರೇ. ಎಲ್ಲ ಸಮಸ್ಯೆಯಿಂದ ಬಿಡಿಸಿ, ಕೇಡು ಗಂಡಾಂತರಗಳಿಂದ ತಪ್ಪಿಸಿ ಅವ್ರನ್ನ ಒಳ್ಳೆ ರೀತಿಯಾಗಿ ದೇವರು ರಕ್ಷಿಸ್ತಾರೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಯೋಬನ ಜೀವಿತ ನೋಡ್ಬೇಕಾದ್ರೆ ಪ್ರಿಯ, ಸೈತಾನನು ಅನೇಕ ರೀತಿಯಾಗಿ ಶೋಧಿಸಲ್ಪಟ್ಟಿತ್ತು. ಅವ್ರಿಗಿದ್ದಂತ ಆಸ್ತಿ, ಅಂತಸ್ತು, ಮಕ್ಕಳು, ಇದ್ದಂತ ಪ್ರತಿಯೊಂದು ಎಲ್ಲವನ್ನು ಕಳ್ಕೊಂಡಿತ್ತು ಪ್ರಿಯರೇ. ಆದ್ರೆ ಯೋಬನು ದೇವರಿಗೆ ನೀತಿವಂತರಾಗಿ ಜೀವಿಸ್ತಾ ಇದ್ದನು, ದೇವರ ದೃಷ್ಟಿಯಲ್ಲಿ ನೀತಿವಂತನಾಗಿ ಜೀವಿಸ್ತಾ ಇದ್ದನು ಪ್ರಿಯರೇ. ಕೊನೆಯದಾಗಿ ಏನಾಯ್ತಂದ್ರೆ ಯೋಬನ ಜೀವಿತವು ಎರಡರಷ್ಟು ದೇವರು ಹೆಚ್ಚಿಸಿ ಅದ್ಭುತ ರೀತಿಯಾಗಿ ದೇವರು ನಡೆಸ್ತಾರೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಯಾವುದೇ ಒಂದು ಹೋರಾಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು ಎಷ್ಟೇ ಒಂದು ಭಯಪಡಿಸುವಂತ ಸಮಸ್ಯೆಗಳು ಎದುರಾಗ್ಲಿ, ಆದ್ರೆ ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಯಥಾರ್ಥ ಚಿತ್ತ ಮಕ್ಕಳಾಗಿ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡಿದ್ದಾರೆ ಪ್ರಿಯರೇ. ದೇವರು ನೀತಿವಂತರ ಮಕ್ಕಳನ್ನು ಎಂದಿಗೂ ಕೈ ಬಿಡುವಂತ ದೇವರಲ್ಲ. ಆತನು ಅವರ ಮಾರ್ಗಗಳನ್ನು ರಕ್ಷಿಸಿ, ಅವ್ರಿಗಿದ್ದಂತ ಪರಿಸ್ಥಿತಿಯನ್ನು ದೇವರು ತಪ್ಪಿಸಿ ಅವ್ರಿಗೆ ಒಂದು ಉನ್ನತ ಸ್ಥಳದಲ್ಲಿ ಇಡುವಂತ ದೇವರು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಕೇಳ್ತಾ ಇದ್ರು ಪ್ರಿಯರೇ.
ನಿಮ್ಮ ಶುಭ ವರ್ತಮಾನ ಪ್ರಿಯರೇ. ನಾವು ನೀತಿವಂತರಾಗಿ ಜೀವಿಸ್ತಾ ಇದ್ದೀವಿ, ಆದ್ರೆ ನಮ್ಮ ಜೀವಿತದಲ್ಲಿ ಯಾಕೆ ಇಂಥ ಪರಿಸ್ಥಿತಿ ಅಂತೇಳಿ ನೀವು ಅನೇಕರು ಚಿಂತಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ನೀತಿವಂತರ ಮಾರ್ಗವನ್ನು ಎಂತ ಒಂದು ಸ್ಥಿತಿ ಇರ್ಲಿ ಅವ್ರನ್ನ ದೇವ್ರು ನೋಡುವಂತ ದೇವ್ರು, ಅವ್ರನ್ನು ರಕ್ಷಿಸುವಂತ ದೇವ್ರು. ನಮ್ಗೆ ಎದುರಾಗುವಂತ ಪ್ರತಿಯೊಂದು ದುಷ್ಟರ ಕಾರ್ಯ ಎಷ್ಟೇ ಎದುರಾಗ್ಲಿ ದೇವ್ರು ಅವೆಲ್ಲವನ್ನು ನಾಶವಾಗುವಂತ ದೇವ್ರು ಮಾಡ್ತಾರೆ ಪ್ರಿಯರೇ. ಯಾವ ಹೋರಾಟಗಳು, ಸಮಸ್ಯೆಗಳಾಗ್ಲಿ, ಕಷ್ಟಗಳಾಗ್ಲಿ, ಯಾವುದೇ ಒಂದು ದುಷ್ಟ ಕಾರ್ಯ ನಮ್ಮ ಜೀವಿತದಲ್ಲಿ ಅವೆಲ್ಲವೂ ಸಂಪೂರ್ಣವಾಗಿ ದೇವ್ರು ನಾಶ ಮಾಡ್ತಾರೆ ಪ್ರಿಯರೇ. ಯಾವಾಗಂದ್ರೆ ನಾವು ಆತನ ದೃಷ್ಟಿಯಲ್ಲಿ ನೀತಿವಂತರಾಗಿ ನಾವು ಜೀವಿಸುವಂತರಾಗಿರ್ಬೇಕು. ಮತ್ತು ನಮ್ಮ ಮಾರ್ಗಗಳು, ಮಾಡುವ ಕೆಲಸ ಕಾರ್ಯಗಳು, ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ನೋಡುವಂತರಾಗಿದ್ದಾರೆ, ನಮ್ಮನ್ನು ರಕ್ಷಿಸುವಂತರಾಗಿದ್ದಾರೆ. ಪ್ರಿಯ, ಮುಂಜಾನೆ ಸಮಯ ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ದೇವರು ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ದೇವರು ನಮ್ಮ ನೀತಿವಂತರ ಮಾರ್ಗಗಳನ್ನು ದೇವರು ರಕ್ಷಿಸ್ತಾ ಇದ್ದಾರೆ ಎಂಬುದಾಗಿ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಭಯ ಪಡಬೇಡ್ರಿ, ಚಿಂತೆ ಮಾಡಬೇಡ್ರಿ. ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ಜೀವಿಸೋಣ. ದೇವರ ಪ್ರತಿಯೊಂದು ಮಾರ್ಗಗಳು ದೇವರು ನೋಡಿ ನಮ್ಮನ್ನು ರಕ್ಷಿಸಿ ನಮ್ಮನ್ನು ಕಾಯ್ದು ಕಾಪಾಡ್ತಿರ್ತಾರೆ. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ. ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅಪ್ಪ ನೀವು ನಡೆಸುವಂತ ದೇವರಪ್ಪ. ಎಷ್ಟು ಜನರು ಅವರವರ ಪರಿಸ್ಥಿತಿಯಲ್ಲಿ ಅವರ ಕಣ್ಣೀರು, ಚಿಂತೆ, ಅವಮಾನ ಸ್ಥಿತಿಗಳು, ಎಷ್ಟೇ ಒಂದು ದುಷ್ಟ ಕಾರ್ಯ ಅವ್ರ ಜೀವಿತದಲ್ಲಿ ನಡೆಯುವಾಗ ಭಯಪಡ್ತವಂತ ಪರಿಸ್ಥಿತಿ ಎಲ್ಲ ಪ್ರಭಾ ಈ ಮುಂಜಾನೆ ಸಮಯ ತಂದೆ ಎಲ್ಲ ಬಿಡುಗಡೆ ಮಾಡ್ತಾ ಇದೆಯಪ್ಪ. ನೀತಿವಂತರ ಮಾರ್ಗವನ್ನು ದೇವರು ರಕ್ಷಿಸ್ತಾರೆ ಎಂಬುದಾಗಿ ತಂದೆ ವಾಗ್ದಾನ ಮಾಡಿದ್ರು ಪ್ರಭಾ. ಎಷ್ಟು ಜನರು ತಂದೆ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋತಿದ್ರು ಪ್ರಭಾ. ಈ ಮುಂಜಾನೆ ಸಮಯ ದೇವರು ನಮ್ಮ ಮಾರ್ಗಗಳನ್ನು ರಕ್ಷಿಸ್ತಾ ಇದ್ದಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ, ನಮಗೆ ಒಳ್ಳೆ ಸಹಾಯ ಮಾಡ್ತಾ ಇದ್ದಾರೆ ಎಂಬುದಾಗಿ ಪ್ರತಿಯೊಬ್ಬರು ನಂಬಿ ವಿಶ್ವಾಸ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಭಾ ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅಪ್ಪ ಪ್ರತಿ ವಿಷಯದಲ್ಲಿ ತಂದೆ ಅವರೊಟ್ಟಿಗೆ ನೀವು ನಡೆಸುವಂತ ದೇವರಪ್ಪ. ಈ ಮುಂಜಾನೆ ಸಮಯ ತಂದೆ ನಮ್ಗೆ ವಾಗ್ದಾನ ಮಾಡುವಂತೆ ಕೃಪೆ ಮಾಡಿದ್ದಕ್ಕಾಗಿ ಸ್ತೋತ್ರ ಏಸಯ್ಯ. ತಂದೆ ದೇವರು ಪ್ರಾರ್ಥನೆ ಮಾಡ್ಕೊಳ್ಳುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ನಿಮ್ಮ ಆಶೀರ್ವಾದ ಬಾಗಿಲು ತೆರಲ್ಪಡ್ಲತ್ತಿದೆ ಪ್ರಭಾ. ಅವ್ರ ದುಷ್ಟ ಕಾರ್ಯ ಅವ್ರ ಜೀವಿತದಲ್ಲಿದ್ದಂತ ಎಲ್ಲ ವಿಷಯದಲ್ಲಿ ಬಂಧಿಸಲ್ಪಡ್ಲತ್ತಿದೆ ಪ್ರಭಾ. ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಾ ಇದೆಯಪ್ಪ. ಅವರ ಜೀವಿತವನ್ನು ತಂದೆ ಅವ್ರ ಮಾರ್ಗದಲ್ಲಿರುವಂತ ಪ್ರತಿಯೊಂದು ಹೋರಾಟಗಳನ್ನು ತಂದೆ ಬಿಡಿಸಿ ಅವರ ಮಾರ್ಗವನ್ನು ರಕ್ಷಿಸಿ ಒಳ್ಳೆ ಸಹಾಯಕನಾಗಿದ್ದು ನೀವೇ ಅವರೊಂದಿಗೆ ದಯ ತೋರಿಸಿ ನಿಮ್ಮ ಕೃಪೆಯಿಂದ ನಡೆಸ್ತಾ ಇದ್ದೀರಿ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಎಷ್ಟು ಜನರು ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿದ್ರು. ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಈ ಚಾನಲ್ ಯಾರ ಯಾರಾದ್ರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಮುಂಜಾನೆ ಸಮಯ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರ ಅದ್ಭುತ ರೀತಿಯಾಗಿ ದೇವರ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ನಡೆಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.